ನಮಸ್ಕಾರ ವೀಕ್ಷಕರೇ. ಲಕ್ಷದ್ವೀಪದಲ್ಲಿ ಪ್ರಧಾನಿ ಮೋದಿಯ 100 ಹೆಜ್ಜೆಗೆ ಮಾಲ್ಡೀವ್ಸ್ ತತ್ತರಿಸಿದೆ. ಭಾರತದ ದಿಗ್ಗಜರೆಲ್ಲ ಮೋದಿಗೆ ಬೆಂಬಲ ಸೂಚಿಸ್ತಾ ಇದ್ದು, ಇಡೀ ವಿಶ್ವವೇ ಭಾರತದ ಬೆನ್ನಿಗೆ ನಿಂತಿದೆ. ಈ ಎಲ್ಲ ಪ್ರಕ್ರಿಯೆಯಿಂದ ಕಂಗಾಲಾಗಿರೋದು ಮಾಲ್ಡೀವ್ಸ್ ಅಧ್ಯಕ್ಷ ಮೊಹಮ್ಮದ್ ಮುಯಿಜು. ಭಾರತದ ವಿರುದ್ಧ ಅದೇನೋ ಮಾಡ್ತೀನಿ ಅಂತ ಹೋದವನಿಗೆ ಈಗ ಸ್ವಂತ ದೇಶದ ಜನರೇ ಮಕ್ಕುಗೀತಾ ಇದ್ದಾರೆ. ಅಂದಹಾಗೆ ಪ್ರಧಾನಿ ಮೋದಿಯ ಈ ಬ್ರಹ್ಮಾಸ್ತ್ರ ಆಲ್ ಆಫ್ the sudden ಅಲ್ವೇ ಅಲ್ಲ. ಈ ದೊಡ್ಡ ಕ್ರಾಂತಿಯ ಹಿಂದೆ ಒಂದು ದೊಡ್ಡ ಇತಿಹಾಸವಿದೆ. ಭಾರತ ದ್ವೇಷಿ ಅಂತ ಕರೆಸಿಕೊಳ್ಳೋ ಮಾಲ್ಡೀವ್ಸ್ನ ಪ್ರೆಸಿಡೆಂಟ್ ಮೊಹಮ್ಮದ್ ಮುಯಿಜು ಯಾರು? ಭಾರತ ಅಂದ್ರೆ ಈತನಿಗೆ ಇಷ್ಟು ಉರಿ ಯಾಕೆ? ಇಂಡಿಯಾ ಔಟ್ ಅಂತ ಮುಯಿಜು ಘೋಷಣೆ ಮಾಡಿದ್ಯಾಕೆ? ಭಾರತವನ್ನ ಎದುರು ಹಾಕಿಕೊಂಡ ಮುಯಿಜು ಪರಿಸ್ಥಿತಿ ಸದ್ಯ ಏನಾಗಿದೆ? ಹೀಗೆ ಎಲ್ಲಾ ವಿಚಾರವನ್ನ ಒನ್ ಬೈ ಒನ್ ತಿಳಿಸ್ತಾ ಹೋಗ್ತೀವಿ. ಅದರಲ್ಲೂ ಮಾಲ್ಡೀವ್ಸ್ ನಲ್ಲಿ ಏರುಪೇರಾಗ್ತಾ ಇದ್ದಂತೆ ಆತ ಚೀನಾಗೆ ಓಡಿದ್ಯಾಕೆ ಅನ್ನೋದನ್ನ ಕೂಡ ಹೇಳ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ, ಹಾಗೆ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಹೌದು, ಸದ್ಯ ಮಾಲ್ಡೀವ್ಸ್ ಅಧ್ಯಕ್ಷ ಮೊಹಮ್ಮದ್ ಮುಯಿಜು ಫೋಟೋಗಳು ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಮಟ್ಟದಲ್ಲಿ ಹರಿದಾಡ್ತಾ ಇವೆ. ಅದೆಷ್ಟೋ ವರ್ಷಗಳಿಂದ ಭಾರತದ ವಿರುದ್ಧ ಬುಸುಗುಡುತ್ತಾ ಅಧಿಕಾರ ಅನುಭವಿಸ್ತಾ ಇದ್ದವನಿಗೆ ಸರಿಯಾದ ಏಟು ಬಿದ್ದಿದೆ. ಪ್ರಧಾನಿ ಮೋದಿ ಹೆಜ್ಜೆ ಇಟ್ಟಿದ್ದು ಲಕ್ಷದ್ವೀಪದ ಬೀಚ್ನಲ್ಲಿ, ಆದ್ರೆ ಭೂಕಂಪ ಆಗಿದ್ದು ಮಾಲ್ಡೀವ್ಸ್ನಲ್ಲಿ ಎನ್ನುವಂತಾಗಿದೆ. ಯಾವ ಜನರು ಮುಯಿಜು ಅನ್ನ ಆಯ್ಕೆ ಮಾಡಿ ಅಧ್ಯಕ್ಷನ ಸ್ಥಾನದಲ್ಲಿ ಕೂರಿಸಿದ್ರೋ ಅವರೆಲ್ಲರೂ ಮುಯಿಜುನನ್ನ ಬಾಯಿಗೆ ಬಂದಂತೆ ಬೈತಾ ಇದ್ದಾರೆ. ನಿಮ್ಮ ತೆವಲಿಗೆ ಭಾರತವನ್ನ ಎದುರು ಹಾಕಿಕೊಂಡು ಜನರ ಜೀವನವನ್ನ ಹಾಳು ಮಾಡಬೇಡಿ ಅಂತ ಮಕ್ಕುಗೀತಾ ಇದ್ದಾರೆ. ಆದಷ್ಟು ಬೇಗ ಭಾರತದ ಕ್ಷಮೆ ಕೇಳಿ ಆಗಿರೋ ತಪ್ಪನ್ನ ಸರಿ ಮಾಡ್ಕೊಳ್ಳಿ ಅಂತ ಬುದ್ಧಿ ಹೇಳ್ತಾ ಇದ್ದಾರೆ. ಇಷ್ಟೆಲ್ಲ ಆದ್ಮೇಲೆ ಮುಯಿಜು ಮಾಡಿರೋ ತಪ್ಪುಗಳು ಏನು ಅನ್ನೋದನ್ನ ತಿಳಿದುಕೊಳ್ಳಲೇಬೇಕಲ್ವಾ? ಬೆಂಕಿ ಇಲ್ಲದೆ ಹೊಗೆ ಆಡಲ್ಲ ಅನ್ನೋ ಹಾಗೆ ಈತ ಏನೂ ಮಾಡದೆ ಇದ್ದಿದ್ರೆ ಪ್ರಧಾನಿ ಮೋದಿ ಯಾಕೆ ಇಷ್ಟು ದೊಡ್ಡ ಹೊಡೆತ ಕೊಡ್ತಾ ಇದ್ರು? ಅದೇನು ಅನ್ನೋದನ್ನ ಈಗ ಹೇಳ್ತೀವಿ. ಹೌದು, ಇದೆಲ್ಲದಕ್ಕೂ ಕಾರಣ ಮೊಹಮ್ಮದ್ ಮುಯಿಜುಗೆ ಭಾರತದ ಮೇಲಿರೋ ದ್ವೇಷ. ಅಂದಹಾಗೆ ಈ ಮುಯಿಜು ಮೂಲತಃ ಸಿವಿಲ್ ಇಂಜಿನಿಯರ್. ಬ್ರಿಟನ್ನಲ್ಲಿ ಓದು ಮುಗಿಸಿದ್ದ ಈತ ಮಾಲೆಯ ಮೇಯರ್ ಹುದ್ದೆಯಲ್ಲಿರ್ತಾರೆ. ಅಲ್ಲದೆ ಮಾಜಿ ಅಧ್ಯಕ್ಷ ಯಮೀನ್ ಆಡಳಿತದಲ್ಲಿ ಕನ್ಸ್ಟ್ರಕ್ಷನ್ ಮಿನಿಸ್ಟರ್ ಆಗಿ ಕಾರ್ಯನಿರ್ವಹಿಸಿರ್ತಾರೆ. ಬಳಿಕ ಅಧ್ಯಕ್ಷ ಸ್ಥಾನಕ್ಕೆ ಅಧಿಕಾರಕ್ಕೆ ಬಂದಿದ್ದು 2023ರ ಎಲೆಕ್ಷನ್ನಲ್ಲಿ. ಅದಕ್ಕೂ ಮೊದಲಿದ್ದ ಮಾಲ್ಡೀವ್ಸ್ ಅಧ್ಯಕ್ಷ ಇಬ್ರಾಹಿಂ ಸೋಲಿಹ್ ಭಾರತದ ಪರ ಬೆಂಬಲ ಸೂಚಿಸ್ತಾ ಇದ್ದ ವ್ಯಕ್ತಿ. ಅವರ ಅಧಿಕಾರಾವಧಿಯಲ್ಲಿ ವಿಪಕ್ಷ ಪ್ರೋಗ್ರೆಸಿವ್ ಪಾರ್ಟಿ ಆಫ್ ಮಾಲ್ಡೀವ್ಸ್ ಪಿಪಿಎಂನ ಅಬ್ದುಲ್ಲಾ ಯಮೀನ್ ರನ್ನ ಭ್ರಷ್ಟಾಚಾರದ ಕೇಸ್ನಲ್ಲಿ ಜೈಲಿಗಟ್ಟಲಾಗಿರುತ್ತೆ. ಆಗ ಪಿಪಿಎಂ ಪರ ಎಲೆಕ್ಷನ್ ಟೈಮ್ನಲ್ಲಿ ಮುಂದಾಳತ್ವ ವಹಿಸೋದು ಇದೇ ಮುಯಿಜು. ಆಡಳಿತ ಪಕ್ಷದ ಆಲ್ಮೋಸ್ಟ್ ಎಲ್ಲಾ ನಿಯಮಗಳನ್ನ ವಿರೋಧಿಸ್ತಾ ಬರೋ ಈತ ಸೋಹಿಲ್ ಭಾರತದ ಪರವಾಗಿದ್ರೆ ಈತ ಭಾರತದ ವಿರುದ್ಧ ಮಾತನಾಡೋಕೆ ಆರಂಭಿಸ್ತಾನೆ. ಎಲೆಕ್ಷನ್ಗೂ ಮೊದಲಿನಿಂದಲೂ ಚೀನಾ ಪರವಾದ ನಿಲುವುಗಳನ್ನ ತೆಗೆದುಕೊಳ್ತಾನೆ. ನಾನು ಗೆದ್ದು ಬರ್ತಾ ಇದ್ದಂತೆ ಚೀನಾಗೆ ಒತ್ತು ಕೊಡ್ತೀನಿ ಅನ್ನೋದನ್ನ ಘೋಷಣೆ ಕೂಡ ಮಾಡಿರ್ತಾನೆ. ಅದರಂತೆಯೇ 2023ರ ಚುನಾವಣೆಯಲ್ಲಿ ಶೇಕಡ 53ರಷ್ಟು ವೋಟ್ಗಳನ್ನ ಪಡೆಯುವ ಮೂಲಕ ಗೆದ್ದು ಬಂದು ಅಧ್ಯಕ್ಷ ಸ್ಥಾನವನ್ನ ಸ್ವೀಕರಿಸ್ತಾನೆ.
ಮಾಲ್ಡೀವ್ಸ್ ಅಧ್ಯಕ್ಷೀಯ ಚುನಾವಣೆಯಲ್ಲಿ ಮೊಯಿಝು ಗೆದ್ದಿದ್ದಾರೆ ಅಂತ ಗೊತ್ತಾದ ಬಳಿಕ ಭಾರತದಿಂದ ಮೋದಿ ಶುಭಾಶಯ ತಿಳಿಸ್ತಾರೆ. ಟ್ವೀಟ್ ಮೂಲಕ ಸಂದೇಶ ಕಳಿಸುವ ಅವರು, ಮಾಲ್ಡೀವ್ಸ್ನ ಅಧ್ಯಕ್ಷರಾಗಿ ಆಯ್ಕೆಯಾದ ಮೊಹಮ್ಮದ್ ಮೊಯಿಝು ಅವರಿಗೆ ಅಭಿನಂದನೆಗಳು ಮತ್ತು ಶುಭಾಶಯಗಳು. ಈ ಸಮಯದಲ್ಲಿ ಭಾರತ ಮಾಲ್ಡೀವ್ಸ್ನ ದ್ವಿಪಕ್ಷೀಯ ಸಂಬಂಧವನ್ನ ಬಲಪಡಿಸಲು ಮತ್ತು ಹಿಂದೂ ಮಹಾಸಾಗರ ಪ್ರದೇಶದಲ್ಲಿ ನಮ್ಮ ಒಟ್ಟಾರೆ ಸಹಕಾರವನ್ನ ಹೆಚ್ಚಿಸಲು ಭಾರತ ಬದ್ಧವಾಗಿದೆ ಅಂತ ಹೇಳ್ತಾರೆ. ಆದ್ರೆ ಅದೇ ದಿನ ಮಾಧ್ಯಮಕ್ಕೆ ಮೊದಲ ಪ್ರತಿಕ್ರಿಯೆ ನೀಡೋ ಮೊಯಿಝು ಹೇಳೋದೇ ಬೇರೆ. ಇಂದು ಜನರು ಮಾಲ್ಡೀವ್ಸ್ ಸ್ವಾತಂತ್ರ್ಯವನ್ನ ಮರಳಿ ಗೆಲ್ಲಲು ಬಲವಾದ ನಿರ್ಧಾರವನ್ನ ಮಾಡಿದ್ದಾರೆ ಅಂತ ಮೊಯಿಝು ಹೇಳ್ತಾರೆ. ಅರ್ಥಾತ್ ಇಷ್ಟು ದಿನ ಮಾಲ್ಡೀವ್ಸ್ ಅನ್ನ ಭಾರತ ಹಿಡಿದಿಟ್ಟುಕೊಂಡಿತ್ತು, ಆದ್ರೆ ಇನ್ಮುಂದೆ ಹೀಗೆ ಆಗೋದಿಲ್ಲ ಅನ್ನೋ ಮೆಸೇಜ್ ಅನ್ನ ಕಳಿಸ್ತಾರೆ. ಇನ್ನು ಗೆದ್ದ ಬಳಿಕ ಮೊಯಿಝು ಮಾಡೋ ಮೊದಲ ಕೆಲಸ ಅಂದ್ರೆ ಭ್ರಷ್ಟಾಚಾರ ಮಾಡಿ 11 ವರ್ಷ ಜೈಲು ಶಿಕ್ಷೆಗೆ ಗುರಿಯಾಗಿದ್ದ ತಮ್ಮ ಪಕ್ಷದ ನಾಯಕ ಹಾಗೂ ಮಾಜಿ ಅಧ್ಯಕ್ಷ ಯಮೀನ್ ಅವರ ಬಿಡುಗಡೆಗೆ ಆದೇಶ ಹೊರಡಿಸೋದು. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಅಧ್ಯಕ್ಷ ಆಗ್ತಾ ಇದ್ದಂತೆ ಮೊಯಿಝು ತೆಗೆದುಕೊಂಡ ಬಹುತೇಕ ನಿಲುವುಗಳು ಭಾರತದ ವಿರುದ್ಧ ಅನ್ನೋದು. ಮಾಲ್ಡೀವ್ಸ್ನ ಈ ಹಿಂದಿನ ಬಹುತೇಕ ಎಲ್ಲ ಅಧ್ಯಕ್ಷರು ಇಂಡಿಯಾ ಫಸ್ಟ್ ಅನ್ನೋ ನೀತಿಯನ್ನ ಅನುಸರಿಸಿಕೊಂಡು ಬಂದಿದ್ರು. ಆದರೆ ಅಧ್ಯಕ್ಷ ಸ್ಥಾನ ಸಿಕ್ಕಿದ ಜೋಶ್ನಲ್ಲಿದ್ದ ಮೊಯಿಝು ಆ ಪದ್ಧತಿಗೆ ಬ್ರೇಕ್ ಹಾಕ್ತಾರೆ. ಮೊದಲು ಭಾರತಕ್ಕೆ ವಿಸಿಟ್ ನೀಡೋ ಬದಲು ಟರ್ಕಿ ಫಸ್ಟ್ ಅಂತ ಟರ್ಕಿಗೆ ಹೋಗಿ ಬರ್ತಾರೆ. ಇದಿಷ್ಟಕ್ಕೆ ನಿಲ್ಲದ ಮೊಯಿಝು ದುರಹಂಕಾರ ಮತ್ತೊಂದು ನೀತಿ ಜಾರಿ ಮಾಡೋ ಮೂಲಕ ಭಾರತದ ಕೆಂಗಣ್ಣಿಗೆ ಗುರಿಯಾಗುವಂತೆ ಮಾಡಿಕೊಳ್ತಾರೆ. ಭಾರತ ಮಾಲ್ಡೀವ್ಸ್ ನಡುವೆ ನಡೆದಿದ್ದ ಎಲ್ಲಾ ಒಪ್ಪಂದಗಳನ್ನ ಬದಲಾಯಿಸೋಕೆ ಶುರು ಮಾಡಿಕೊಳ್ತಾರೆ. ಮಾಲ್ಡೀವ್ಸ್ನಲ್ಲಿದ್ದ ಭಾರತದ ಟ್ರೂಪ್ಗಳನ್ನ ಹಿಂದೆ ಪಡಿಬೇಕು ಅಂತ ಸೂಚನೆ ಕೊಡ್ತಾರೆ. ಇದರ ಬೆನ್ನಲ್ಲೇ ಯುಎಇನಲ್ಲಿ ನಡೆದ COP28 ಸಭೆಯಲ್ಲಿ ಪ್ರಧಾನಿ ಮೋದಿಯನ್ನ ಮೊಯಿಝು ಭೇಟಿಯಾಗ್ತಾರೆ. ಆಗ ಭಾರತದ ಪಡೆಯನ್ನ ಹಿಂಪಡೆಯುವ ಬಗ್ಗೆ ಚರ್ಚೆಗಳು ನಡೆಯುತ್ತೆ. ಆದರೆ ಮೊಯಿಝು ತಮ್ಮ ಮೊಂಡುತನವನ್ನ ಮುಂದುವರಿಸ್ತಾರೆ. ಇದರ ಬೆನ್ನಲ್ಲೇ ಮೊಯಿಝು ಮತ್ತೊಮ್ಮೆ ದುರಹಂಕಾರವನ್ನ ಪ್ರದರ್ಶಿಸ್ತಾರೆ. ಸದಸ್ಯ ರಾಷ್ಟ್ರವಾಗಿದ್ರೂ ಕೂಡ NSA level Colombo security conclave ನಲ್ಲಿ ಭಾಗಿಯಾಗದೆ ಮೊಯಿಝು ಎಲ್ಲರ ಕೆಂಗಣ್ಣಿಗೆ ಗುರಿಯಾಗ್ತಾರೆ. ಭಾರತ, ಶ್ರೀಲಂಕಾ ಹಾಗೂ ಮಾರಿಷಸ್ ಮಾತ್ರ ಸಭೆಯಲ್ಲಿ ಸೇರುವಂತಾಗುತ್ತೆ. ಇದರ ಜೊತೆಗೆ ಭಾರತ ಹಾಗೂ ಮಾಲ್ಡೀವ್ಸ್ ನಡುವೆ 2019ರಲ್ಲಿ ನಡೆದಿದ್ದ ಒಪ್ಪಂದವನ್ನ ರಿನೀವಲ್ ಮಾಡಿಕೊಳ್ಳುವಂತೆ ಮನವಿ ಮಾಡಿದ್ರೂ ಅದಕ್ಕೆ ಕಿಮ್ಮತ್ತು ನೀಡೋದಿಲ್ಲ ಮೊಯಿಝು. ಹೈಡ್ರೋಗ್ರಾಫಿಕ್ ಕೋಆಪರೇಷನ್ ಅಗ್ರಿಮೆಂಟ್ ನ ವಾಯಿದೆ 2024ರ ಜೂನ್ 7ಕ್ಕೆ ಅಂತ್ಯವಾಗುತ್ತೆ. ಈ ಒಪ್ಪಂದದ ಪ್ರಕಾರ ಮಾಲ್ಡೀವ್ಸ್ನ ಸಮುದ್ರದಲ್ಲಿ ಹೈಡ್ರೋಗ್ರಾಫಿಕ್ ಸಮೀಕ್ಷೆಗಳನ್ನ ನಡೆಸಲು ಭಾರತಕ್ಕೆ ಅನುಮತಿ ನೀಡಲಾಗಿದೆ. ನೀರಿನೊಳಗಿನ ಅಥವಾ ಮೇಲ್ಮೈಗಳ ಮ್ಯಾಪಿಂಗ್ ನಡೆಸೋದು, ಜಲಾವೃತ ಪ್ರದೇಶಗಳು, ಕರಾವಳಿ, ಬಂಡೆಗಳು ಹಾಗೂ ಇತರೆ ಭೌತಿಕ ಲಕ್ಷಣಗಳನ್ನ ಅಧ್ಯಯನ ಮಾಡೋ ಸಲುವಾಗಿ ಈ ಮಹತ್ವದ ಒಪ್ಪಂದವನ್ನ ಮಾಡಿಕೊಳ್ಳಲಾಗಿರುತ್ತೆ. ಆದರೆ ಮೊಯಿಝು ಭಾರತದ ಮನವಿಯನ್ನ ತಿರಸ್ಕರಿಸಿ ದುರಹಂಕಾರ ಪ್ರದರ್ಶಿಸ್ತಾರೆ.
ಒಂದು ಕಡೆ ಭಾರತ ದ್ವೇಷ ಮೆರಿತಾ ಬರೋ ಮೊಯಿಝು ಇನ್ನೊಂದು ಕಡೆ ಚೀನಾ ಪ್ರೇಮವನ್ನು ವ್ಯಕ್ತಪಡಿಸ್ತಾನೆ ಬರ್ತಾರೆ. ಎಲೆಕ್ಷನ್ಗೂ ಮೊದಲೇ ಚೀನಾ ಜೊತೆ ಆನ್ಲೈನ್ ಮೀಟಿಂಗ್ ಒಂದರಲ್ಲಿ ನಮ್ಮ ಪಕ್ಷ ಮತ್ತೆ ಅಧಿಕಾರಕ್ಕೆ ಬರಲಿದೆ, ಬರ್ತಾ ಇದ್ದಂತೆ ಚೀನಾ ಹಾಗೂ ಮಾಲ್ಡೀವ್ಸ್ನ ಬಾಂಧವ್ಯ ಹಿಂದೆಂದಿಗಿಂತಲೂ ಉತ್ತಮವಾಗಿರುತ್ತೆ ಅಂತ ಹೇಳಿರ್ತಾರೆ. ಈ ಮೀಟಿಂಗ್ ಬಳಿಕ ಅತ್ತ ಚೀನಾದಿಂದ ಒಂದು ಪ್ರತಿಕ್ರಿಯೆ ಕೂಡ ಬಂದಿರುತ್ತೆ. ಭಾರತ ಮಾಲ್ಡೀವ್ಸ್ನ ಎಲ್ಲಾ ವ್ಯವಹಾರಗಳಲ್ಲೂ ಇನ್ವಾಲ್ವ್ ಆಗ್ತಾ ಇದೆಯಂತೆ, ಇದರಿಂದ ಅವರಿಗೆ ಸ್ವಾತಂತ್ರ್ಯವೇ ಇಲ್ಲದಾಗಿದೆಯಂತೆ. ಹೊಸ ಪಕ್ಷ ಅಧಿಕಾರಕ್ಕೆ ಬಂದ ತಕ್ಷಣ ಎಲ್ಲದಕ್ಕೂ ಅಂತ್ಯ ಹಾಡಲಿದೆಯಂತೆ ಅಂತ ಚೀನಾ ಸುದ್ದಿ ಹಬ್ಬಿಸಿರುತ್ತೆ. ಈ ಮೂಲಕ ಭಾರತ ಅಕ್ಕಪಕ್ಕದ ರಾಷ್ಟ್ರಗಳಿಗೆ ಕಂಟಕವಾಗಿದೆ ಅಂತ ನೆಗೆಟಿವ್ ಸುದ್ದಿ ಹರಡಿಸುವುದಕ್ಕೂ ಯತ್ನಿಸಿರುತ್ತೆ. ಅಲ್ಲದೆ ಚೀನಾಗೆ ಮಾಲ್ಡೀವ್ಸ್ ಮೇಲೆ ಇನ್ನೂ ಹೆಚ್ಚಿನ ಬಂಡವಾಳ ಹೂಡೋದಕ್ಕೆ ಮನಸ್ಸಿದೆ. ಆದ್ರೆ ಚೀನಾ ಮಾಲ್ಡೀವ್ಸ್ ವ್ಯವಹಾರಗಳು ಮುಕ್ತವಾಗಿ ನಡೆಯೋದಕ್ಕೆ ಕೆಲ ಅಡೆತಡೆಗಳಿವೆ ಅನ್ನೋ ಮೂಲಕ ಭಾರತಕ್ಕೆ ಟಾಂಗ್ ಕೊಟ್ಟಿರುತ್ತೆ. ಇಷ್ಟೆಲ್ಲಾ ಬೆಳವಣಿಗೆ ಬಳಿಕ ಗೆದ್ದು ಬಂದು ಚೀನಾಗೆ ಬಕೆಟ್ ಹಿಡಿಯೋಕೆ ಹೋದ ಮೊಯಿಝುಗೆ ಸಿಕ್ಕಿದ್ದು ಮಾತ್ರ ಬಾಯ್ಕಾಟ್ ಮಾಲ್ಡೀವ್ಸ್ ಅನ್ನೋ ಕೂಗು. ಮೊಯಿಝು ಭಾರತ ವಿರೋಧಿ ಮನಸ್ಥಿತಿ ಹೊಂದಿದ್ರು ತಮ್ಮದೇ ಕ್ಯಾಬಿನೆಟ್ನ 3 ಸಚಿವರು ಮೋದಿ ವಿರುದ್ಧ ಮಾತನಾಡಿದ್ದಕ್ಕೆ ಅವರನ್ನ ಅಮಾನತು ಮಾಡಿ ಮರ್ಯಾದೆ ಉಳಿಸಿಕೊಳ್ಳೋ ಪರಿಸ್ಥಿತಿ ಬಂದಿದೆ ಅಂದ್ರೆ ಈ ಬಾಯ್ಕಾಟ್ ಜಾಗತಿಕ ಮಟ್ಟದಲ್ಲಿ ಎಷ್ಟು ದೊಡ್ಡ ಇಂಪ್ಯಾಕ್ಟ್ ಮಾಡಿದೆ ಅನ್ನೋದನ್ನ ಅರ್ಥ ಮಾಡಿಕೊಳ್ಬೇಕಾಗತ್ತೆ. ಬರೀ ಅಮಾನತು ಮಾಡೋದಲ್ಲ, ಸಚಿವರ ಹೇಳಿಕೆಗೂ ದೇಶಕ್ಕೂ ಯಾವುದೇ ಸಂಬಂಧ ಇಲ್ಲ, ಅದು ಅವರ ವೈಯಕ್ತಿಕ ಹೇಳಿಕೆ ಅಂತ ಮಾಲ್ಡೀವ್ಸ್ ಸರ್ಕಾರ ತನ್ನ ಅಫಿಷಿಯಲ್ ಪೇಜ್ನಲ್ಲಿ ಹಾಕಿಕೊಂಡಿದೆ. ಇತ್ತ ಅಲ್ಲಿನ ಸಚಿವರು ನಾಲಿಗೆ ಹರಿಬಿಡ್ತಾ ಇದ್ದಂತೆ ಭಾರತದಲ್ಲಿರೋ ಮಾಲ್ಡೀವ್ಸ್ ರಾಯಭಾರಿಗೆ ಭಾರತದ ವಿದೇಶಾಂಗ ಸಚಿವಾಲಯ ಸಮನ್ಸ್ ನೀಡಿದೆ. ಮೊದಲೇ ಮೋದಿ ಲಕ್ಷದ್ವೀಪ ಭೇಟಿ ಮಾಲ್ಡೀವ್ಸ್ ಟೂರಿಸಂಗೆ ಹೊಡೆತ ಕೊಡ್ತಾ ಇದ್ರೆ ಸಚಿವರ ಹೇಳಿಕೆ ಉರಿಯೋ ಬೆಂಕಿಗೆ ತುಪ್ಪ ಸುರಿದಂತೆ ಮಾಡಿದೆ. ಈಗ ಜನಸಾಮಾನ್ಯರಿಂದ ಹಿಡಿದು ಸೆಲೆಬ್ರಿಟಿಗಳವರೆಗೂ ಎಲ್ಲರೂ ದನಿ ಎತ್ತುತ್ತಾ ಇದ್ದು ಬುಕಿಂಗ್ ಕ್ಯಾನ್ಸಲ್ ಮಾಡಿ ತಕ್ಕ ಪಾಠವನ್ನ ಕಲಿಸ್ತಾ ಇದ್ದಾರೆ. ದೊಡ್ಡ ದೊಡ್ಡ ಟ್ರಾವೆಲಿಂಗ್ ಏಜೆನ್ಸಿಗಳು ಕೂಡ ಮಾಲ್ಡೀವ್ಸ್ ವಿರುದ್ಧ ತಿರುಗಿ ಬಿದ್ದಿವೆ. ಇನ್ನು ಇಷ್ಟೆಲ್ಲ ಆಗ್ತಾ ಇದ್ದಂತೆ ವಿಚಲಿತರಾಗಿರೋ ಮೊಯಿಝು ಮತ್ತೆ ಚೀನಾಗೆ ಓಡಿದ್ದಾರೆ. Muizzu China visit pre planned ಆಗಿದ್ರೂ ಈ ಸಂದರ್ಭದಲ್ಲಿ ಅವರು ಚೀನಾಗೆ ತೆರಳಿರೋದು ಭಾರಿ ಕುತೂಹಲವನ್ನ ಹುಟ್ಟಿಸಿದೆ. ಕೋವಿಡ್ ಬಂದಾಗ, ಈ ಹಿಂದೆ ಸುನಾಮಿ ಬಂದಾಗ ಮಾಲ್ಡೀವ್ಸ್ ಸಹಾಯಕ್ಕೆ ಬಂದಿದ್ದು ಭಾರತ. ಆದ್ರೆ ಈಗ ಮೊಯಿಝು ತನ್ನ ಸ್ವಾರ್ಥಕ್ಕೆ ಭಾರತದ ವಿರುದ್ಧ ನಿಂತು ತನ್ನ ಸ್ವಂತ ಜನರನ್ನ ಸಂಕಷ್ಟಕ್ಕೆ ಸಿಲುಕಿಸ್ತಾ ಇದ್ದಾರೆ. ಸದ್ಯ ಚೀನಾಗೆ ವಿಸಿಟ್ ಮಾಡಿರೋ ಮೊಹಮ್ಮದ್ ಮೊಯಿಝು 12ರ ತನಕ ಅಲ್ಲಿಯೇ ಇರ್ತಾರೆ. ಈಗ ಚೀನಾ ಮಾಲ್ಡೀವ್ಸ್ಗೆ ಸಹಾಯ ಮಾಡುತ್ತಾ ಅಥವಾ ಜಾರಿಕೊಳ್ಳುತ್ತಾ ಅನ್ನೋದು ಸದ್ಯದ ಕುತೂಹಲ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ.